ವಿಶ್ವಕರ್ಮ ಸಮಾಜ ಬರ್ತದೆ. ಹಿಂದೂ ಸಮಾಜದಲ್ಲಿ ಕೂಡ ನಿಮ್ಗೆ ಗೊತ್ತಿಲ್ಲ, ಶ್ರೇಷ್ಠ ಸಮಾಜದಲ್ಲಿ ವಿಶ್ವಕರ್ಮ ಸಮಾಜ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ದೇವಸ್ಥಾನಗಳಲ್ಲಿ ಶಿಲೆ ಬೇಕಂದ್ರೆ ವಿಶ್ವಕರ್ಮ ಸಮಾಜ ಬೇಕು ಆ ರೀತಿ ಪೂಜೆ ಮಾಡಲಿಕ್ಕೆ. ಯಾಕಂದ್ರೆ ಈ ವಿಚಾರಗಳು ನಮ್ಮ ಸಮಾಜದಲ್ಲಿರುವಾಗ ನಮ್ಮ ಸಮಾಜದಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿದ್ದೇವೆ. ಒಂದು ವೇಳೆ ಆಗುದಿಲ್ಲ, ನಾವು ಬೇರೆ ಸಮಾಜದೊಟ್ಟಿಗೆ ಸೇರ್ಕೊಂಡು ಮಾಡ್ತೇವೆ. ಇಲ್ಲ ಒಂದು ವೇಳೆ ಅಲ್ಲಿ ಆಗೋದಿದ್ರೆ ಮುಂದಿನ ದಿನಗಳಲ್ಲಿ ಶಿಲ್ಪಕಲೆಯಲ್ಲಿ ಈಗ ನಿಮ್ಗೆ ನೋಡ್ಬೋದು, ಒಂದೊಂದು ದೇವಸ್ಥಾನಗಳಲ್ಲಿ ವಿಗ್ರಹಗಳು ಮಾಡುವಂಥದ್ದು ವಿಶ್ವಕರ್ಮ ಸಮಾಜದಲ್ಲಿ, ಅಯೋಧ್ಯೆಯಲ್ಲಿ ಕೂಡ ಮಾಡಿದ ವಿಶ್ವಕರ್ಮ. ಮುಂದಿನ ದಿನಗಳಲ್ಲಿ ಇಂಥದ್ದೇನಾದ್ರೂ ನಮ್ಮಲ್ಲಿ ಸಹಕಾರ ಸಿಗದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ವ್ಯವಸ್ಥೆ ಕೂಡ ನಾವು ಮಾಡುದಿಲ್ಲ ಅಂತ ಎಂಬ ಪ್ರಶ್ನೆ ಕೂಡ ಬರ್ತದೆ. ನಾಳೆ ಫೋಟೋ ಇಟ್ಟುಕೊಂಡು ಪೂಜೆ ಮಾಡುವಂಥ ವ್ಯವಸ್ಥೆ ಕೂಡ ಬರ್ಬೋದು.
ಆಗಿ ಅಧ್ಯಕ್ಷರಾಗಿ
ಆರಂಭದಲ್ಲಿ ಮಹಿಳೆಗೆ ಅನ್ಯಾಯ ಆದ ಸಂಬಂಧ ಆ ಸಂದರ್ಭ ಆರಂಭದಲ್ಲಿ ಪೊಲೀಸ್ ಮುಚ್ಚಳಿಕೆ ಇದಲ್ಲಿರುವಾಗ ನಾವು ಅಲ್ಲಿಂದ ಇದ್ದೆವು. ನೋಡಿ, ನಮಗೆ ಪ್ರಚಾರ ಮುಖ್ಯ ಅಲ್ಲ, ನಮಗೆ ಅಲ್ಲಿ ಮಹಿಳೆಗೆ ಅಲ್ಲಿ ನ್ಯಾಯ ಸಿಗಬೇಕಂತ ಮುಖ್ಯ. ನಾನು ಇದರ ಹಿಂದೆ 2 ತಿಂಗಳ ಮುಂಚೆ ನಾವು ಅಲ್ಲಿ ಪುತ್ತೂರಲ್ಲಿ ನಾನೇ ಪ್ರೆಸ್ ಮೀಟ್ ಮಾಡಿದ್ದೇನೆ. ಅದರ ಹಿಂದಿನ ದಿವಸ ಕೂಡ ನಾನು ಅವರ ಮಹಿಳೆಯ ಮನೆಗೆ ಹೋಗಿ ನಾನು ಕೂಡ ವೈಯಕ್ತಿಕವಾಗಿ ಮಾತಾಡ್ತೇನೆ. putturu ಸಂಘ ವಿಶ್ವಕರ್ಮ ಯುವ ಸಂಘ ಸಂಸ್ಥೆ ಉಂಟು. ಆರಂಭದಲ್ಲಿ ಈ ವಿಚಾರವನ್ನು ಎತ್ತಿ ಹಿಡಿದದ್ದು ವಿಶ್ವಕರ್ಮ ಯುವ ನಮ್ಮ ಸಂಸ್ಥೆ, ನಾವು ಎತ್ತಿ ಹಿಡಿದು ಅಧ್ಯಕ್ಷ ಆಗಿ ನಾವಲ್ಲಿ ಕಾರ್ಯಕರ್ತ ವಿಶ್ವಕರ್ಮ ಸಮಾಜದ ಒಂದು ಅವರೊಂದು ಮಹಿಳೆ ಒಂದು ಅಣ್ಣನಾಗಿ ಒಂದು ಸಣ್ಣ ನಾವಲ್ಲಿ ಕೆಲಸ ಮಾಡಿದ್ದೇವೆ. ನಾವು ಹಿಂದಿನ ಕೆಲಸ ಆಗ್ತಾ ಇತ್ತು, ಆದ್ರೆ ಮಾಧ್ಯಮಕ್ಕೆ ನಾವು ಬರ್ಲಿಕ್ಕೆ ಹೋಗ್ಲಿ. ಯಾಕಂತ ಹೇಳಿದ್ರೆ ನಮಗೆ ಅಲ್ಲಿ ವ್ಯವಸ್ಥೆ ಆಗ್ಬೇಕು, ಅಲ್ಲಿ ಆ ಮಹಿಳೆಗೆ ನ್ಯಾಯ ಸಿಗಬೇಕು. ಈಗ ನ್ಯಾಯ ಸಿಗ್ಲಿಕ್ಕೆ ಕೊನೆ ಹಂತಕ್ಕೆ ಬಂತು. ಈಗ ನಾವು ಮಾತಾಡ್ತೇವೆ, ನಾಳೆ ನ್ಯಾಯ ಸಿಗ್ಲೇಬೇಕು. ಸಿಗದ ಹೋದಲ್ಲಿ ನಾವು ಮುಂದಿನ ದೊಡ್ಡ ರೀತಿಯ ಕ್ರಮ ನಾವು ತಕ್ಕೊಂಡೇ ತಗೊಳ್ತೇವೆ ಅಂತ ಹೇಳುವಂತ ವಿಚಾರ.
ಎಲ್ಲೂ ಕಾಣ್ಲಿಕ್ಕೆ ಸಿಗ್ಲಿಲ್ಲ. ಯಾಕಂದ್ರೆ ನಂಜುಂಡಿ ಅವರ ಹತ್ರ ಕಾಣ್ಲಿಕ್ಕೆ ಸಿಕ್ಕಿದ್ದಾರೆ ಅಂದ್ರೆ ಮಹಿಳೆಗೆ.
ಅದೇ ಯಾಕಂದ್ರೆ ಸೂಕ್ಷ್ಮತೆ ತುಂಬಾ ಇರ್ತದೆ ಸರ್. ಯಾಕಂದ್ರೆ ನಂಜಿನವರು ಬಂದಿರ್ಬೋದು, ಇಲ್ಲ ಹೇಳುದಿಲ್ಲ. ಯಾಕಂದ್ರೆ ಅವರು ಬೆಂಗಳೂರಿಗೆ ಇವರು ಸಂಪರ್ಕ ಹೋಗಿದ್ದಾರೆ.
ಸಿಕ್ಕಿದ್ದಾರೆ.
ಯಾಕಂದ್ರೆ ಇವರು ಬೆಂಗಳೂರಿಗೆ ಹೋಗು ನಾನು ಪುತ್ತೂರಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿದೆ. ಈಗಲ್ಲ, ನಾನು ನಂಜಿನವ್ರು ಬರೋ ಹಿಂದೆ ಕೂಡ ನಾವು ಇಲ್ಲಿ ಮಂಗಳೂರು ಪುತ್ತೂರಲ್ಲಿ ನಾವು ಸಭೆ ಕರೆದಿದ್ದೇವೆ, ಮೀಟಿಂಗ್ ಮಾಡಿದೆ. ಒಕ್ಕೂಟದ ಅಧ್ಯಕ್ಷರು ಕೂಡ ನೋಡಿದ್ವಿ, ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷರು ಮಧ್ವಾಚಾರ್ಯ ಕೂಡ ಸಭೆಯಲ್ಲಿ ಮಾತಾಡಿದ್ದಾರೆ. ಅದರಿಂದ ಪೊಲೀಸ್ ಸ್ಟೇಷನ್ ಮುಚ್ಚಳಿಕೆ ಬರೋ ಕೂಡ ನಾವು ಅಲ್ಲಿದ್ದೇವೆ. ನಮ್ಮ ಸಂಸ್ಥೆ, ನಮ್ಮ ಸಂಘ ಸಂಸ್ಥೆಗಳಿದ್ದರು, ನಾವು ಕೂಡ ಹೋಗಿ ಅಲ್ಲಿ ಮಾತಾಡಿದ್ದೇವೆ ಅವ್ರ ಹತ್ರ.
ಅಲ್ಲ, ಹೆಣ್ಣಿನ ವಿಷಯದಲ್ಲಿ ಈ ಸೂಕ್ಷ್ಮತೆ ಯಾಕೆ ಅಂತ?
ಅಷ್ಟೇ. ಯಾವುದ್ರಲ್ಲಿ ಅಲ್ಲಲ್ಲ, ಯಾಕೆಂದ್ರೆ ಒಂದು ಹೆಣ್ಣಿನ ಒಂದು ಮದುವೆ ಒಂದು ಮರ್ಯಾದೆ ಪ್ರಶ್ನೆ.
ಹೆಣ್ಣಿನ ವಿಷಯದಲ್ಲಿ.
ನಾವು ನಮ್ಗೇನಂದ್ರೆ ಒಂದು ಅವಳಿಗೆ ಮದುವೆ ಮಾಡಿಕೊಡೋದು. ಈಗ ಮದುವೆ ಆದ್ರೆ ಅಂದ್ರೆ ಕಾನೂನಿಗಿಂತ ಹೊರತುಪಡಿಸೋ ಕೆಲವು ಇರ್ತದೆ. ಅಂದ್ರೆ ಒಂದು ಮದುವೆ ಆದ್ರೆ ಒಳ್ಳೆ ರೀತಿಯಲ್ಲಿ ಆದ್ರೆ ನಮ್ಗೆ ಕೂಡ ಒಂದು ನಮ್ಮ ಮಹಿಳೆ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಹೋಗಿದ್ದಾರೆ ಅಂತ ನಮ್ಗೆ ಒಂದು ವಿಶ್ವಾಸ, ನಮ್ಗೆ ಒಂದು ಗೌರವ ಇರ್ತದೆ. ಅಂದ್ರೆ ಇಷ್ಟು ದೊಡ್ಡ ಆಗ್ಲಿಕ್ಕೆ ನಾವು ಎಣಿಸಿರ್ಲಿಲ್ಲ, ಇದು ಇಷ್ಟು ದೊಡ್ಡದಾಗಿದೆ, ಇನ್ನು ಕೂಡ ಅವನು ಆ ಹಠ ಬಿಡುದಿಲ್ಲ ಅಂತ ಹೇಳೋದಕ್ಕೆ ನಾವೀಗ ಮುಂದೆ ಬಂದಿದ್ದೇವೆ.
ಅಲ್ಲ, ಅಲ್ಲಿ ಇಷ್ಟು ಇಷ್ಟು ಸಮಯದಲ್ಲಿ ಆ ಹೆಣ್ಣನ್ನೇ ಟಾರ್ಗೆಟ್ ಮಾಡಿದ್ರು.
ಟಾರ್ಗೆಟ್ ಮಾಡಿರುವಂತಹ ವಿಚಾರ ಹೌದು. ಆದ್ರೆ ನಾವು ಯಾಕೆಂತ ಹೇಳಿದ್ರೆ ನೋಡಿ, ಅದೇ ಹೇಳಿದ್ರೆ ನಾವೀಗ ಹಿಂದಿನ ಇಲ್ಲಿ ತನಕ ಇಲ್ಲ, ಇನ್ನು ನಾವು ಟಾರ್ಗೆಟ್ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ.
ಅಲ್ಲ, ಇನ್ನು ಅವಳು ಎಷ್ಟು ಟಾರ್ಗೆಟ್ಗೆ ಎಷ್ಟು ಎಷ್ಟು ಟೈಮ್ ಅಂತ?
ನಾವು ಅದಕ್ಕೆ ಬೇಕಿದ್ದ ಎಲ್ಲ ನಾವು ಮಾಡ್ತೇವೆ, ವ್ಯವಸ್ಥೆ ಮಾಡ್ತೇವೆ ಮೇಡಮ್. ಇನ್ನು ನಾವು ಸಮಾಜದ ನಾವು ಸಮಾಜ ನಾವು ಅವರೊಟ್ಟಿಗೆ ಇದ್ದೇವೆ, ಮುಂದೆ ಕೂಡ ನಾವು ಕಂಪ್ಲೀಟ್ ಆಗಿರ್ತೇವೆ, ಎಲ್ಲ ವಿಚಾರದಲ್ಲಿ ನಾವು ಇರ್ತೇವೆ ಅವರೊಟ್ಟಿಗೆ ಎಲ್ಲ. ಇವತ್ತು ಒಂದು ಮಾಧ್ಯಮ ಮಿತ್ರರಲ್ಲಿ ಒಂದು ವಿಚಾರ ಒಂದು ಹೇಳುವಂಥದ್ದು. ಈಗ ನಮ್ಮ ವಿಶ್ವಕರ್ಮ ಸಮಾಜದ ಒಂದು ಮಹಿಳೆಗೆ ಆದಂತಹ ಒಂದು ಪುತ್ತೂರಿನಲ್ಲಿ ಒಂದು ಅನ್ಯಾಯ ಆಗಿರುವಂತಹ ವಿಚಾರ ಈಗ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮ ಮಿತ್ರರಿಗೆ ಗೊತ್ತಿರುವಂಥ ವಿಚಾರ, ಇದು ಹೊಸತೇನು ಅಲ್ಲ. ಆದರೆ ಈ ಒಂದು ವಿಚಾರಕ್ಕೆ ಕೆಲವೊಂದು ರಾಜಕೀಯ ಪ್ರೇರಿತವಾಗಿ ಕೆಲವೊಂದು ವಿಚಾರಗಳು ಬರ್ತಾ ಉಂಟು. ಆದರೆ ನಮ್ಮ ಸಮಾಜಕ್ಕಿರುವ ಒಂದು ಮಹಿಳೆಗೆ ಆದಂಥ ಒಂದು ಮಗು ಒಂದಾಗಿದೆ. ಆ ಮಾಡಿದಂಥ ಕೃಷ್ಣ ಜೆ ರಾವ್ ಅವರಿಗಾಗಲೇ ಕೋರ್ಟಿನ ಮುಖಾಂತರ ಅವರು ಬೇಲಾಗಿ ಹೊರಗಿದ್ದಾರೆ. ಹಾಗೆ ಒಂದು ವಿಚಾರ ಅಂತ ಹೇಳಿದ್ರೆ, ನಾವು ವಿಶ್ವಕರ್ಮ ಸಮಾಜದವರು ಆ ಒಂದು ಹೆಣ್ಣು ಮಗಳೊಟ್ಟಿಗೆ ನಾವು ಹಿಂದೆ ಇದ್ದೆವು, ಈಗಲೂ ಇದ್ದೇವೆ, ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆ ನಾವು ಅವರೊಟ್ಟಿಗೆ ಇದ್ದೇವೆ ಅಂತ ಹೇಳುವ ಒಂದು ಮುಖ್ಯವಾದ ಕಾರಣ ನಾವೀಗ ಒಂದು ಮಾಧ್ಯಮದಲ್ಲಿ ಹೇಳುವಂಥ ವಿಚಾರ. ಯಾಕಂತೇಳಿದ್ರೆ ಇಲ್ಲಿ ಕೆಲವೊಂದು ರಾಜಕೀಯವಾಗಿ ಕೆಲವರು ಹೇಳಿದ್ರು ಬೇರೆ ಬೇರೆ ವಿಷಯ, ಅವರು ವಿಶ್ವಕರ್ಮರು ಇಲ್ಲ, ಸ್ವಾಮಿಗಳು ಮಠಾಧೀಶರಲ್ಲಿದ್ದಾರೆ. ಹಾಗೆಂದ್ರೆ ಆ ವಿಚಾರಗಳು ಬರುವಂಥದ್ದಲ್ಲ. ನಮಗೆ ಆ ಮಹಿಳೆಗೆ ಆ ಮಗುಗೆ ಸಿಗಬೇಕಾದಂಥ ನ್ಯಾಯವನ್ನು ಒದಗಿಸುವಲ್ಲಿ ಪ್ರಥಮವಾಗಿ ಈ ಒಂದು ವಿಚಾರವಾಗಿ ಆರಂಭದಿಂದ ನಮ್ಮ ಸಂಸ್ಥೆ ನಮ್ಮ ಸಮಾಜದವರು ಒಟ್ಟಿಗೆ ಪುತ್ತೂರಿನಲ್ಲಿ ಆದಂಥ ವಿಚಾರ ನಮ್ಮ ಸಂಘದ ಅಧ್ಯಕ್ಷರಾದಂಥ ಹರೀಶ್ ಆಚಾರ್ಯರವರು ಮುಂದಾಳತ್ವ ವಹಿಸಿ ಇಲ್ಲಿವರೆಗೆ ತಂದಿಂತ ವಿಚಾರ. ಇದರ ಬಗ್ಗೆ ನಾನು ಕೂಡ ಹಿಂದೆ ಪುತ್ತೂರಲ್ಲಿ ಸಭೆ ಕರೆದು ಅಲ್ಲಿ ಒಂದು ಕೆಲವೊಂದು ಘಟನೆ ಆದಂಥ ಪ್ರೆಸ್ ಮೀಟ್ ಕರೆದು ಅಲ್ಲಿ ಒಂದು ಆ ವ್ಯಕ್ತಿಗಳನ್ನು ಪೋಸ್ಟರ್ ಇದ್ದ ಕೂಡ ನಾವು ಅವರನ್ನು ವಜಾ ಮಾಡಿಸಿದ್ದೇವೆ ಮುಂದಿನ DNA report ಬರೋ ತನಕ ಅಂತೇಳಿ. ನಮಗೆ ಮುಖ್ಯವಾಗಿ ಇನ್ನೊಂದೇನೆಂದ್ರೆ, ಇದೀಗ ಕಾನೂನಲ್ಲಿ ಇರುವ ಕಾರಣ ನಾವು ಯಾವುದೇ ಒಂದು ದೊಡ್ಡ ರೀತಿಯ ಹೆಜ್ಜೆ ಇಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಕಾನೂನಿನ ಮೇಲೆ ನಾವು ಅಲ್ಲ ಅಂತ ಹೇಳುವಂಥ ವಿಚಾರ. ಯಾಕಂದ್ರೆ ಅಲ್ಲಿ ನಿರ್ಣಯ ಬರಲಿ, ಅದಾದ ಮೇಲೆ ಏನಾಗುತ್ತೆ ನಾವು ನೋಡುವಂಥ ಒಂದು ವಿಚಾರ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ಕೆಲವೊಂದು ವಿಚಾರ ಹೇಳ್ಬೋದು, ನಮ್ಮ ಸಮಾಜದವರಿಗೆ ಹೀಗೆ ಆಗ್ತಿರುವಾಗ ಒಂದು ಮಹಿಳೆಗೆ ಈಗ ನಾವು ಹೇಳುವಂಥದ್ದು ಎಲ್ಲ ಹೇಳ್ತಾರೆ, ನಮ್ಮ ಒಂದು ಭಾರತವನ್ನು ಭಾರತ ಮಾತೆಗೆ ಹೋಲಿಸ್ತೇವೆ. ಹಾಗೆ ಒಂದು ವಿಶ್ವಕರ್ಮ ಸಮಾಜದ ಒಂದು ಹೆಣ್ಣು ಮಗಳಿಗೆ ಆಗುವಾಗ ಯಾವುದು ಮುಂದೆ ಬರ್ತಾ ಇಲ್ಲ, ಅದಕ್ಕೆ ಪ್ರತಿಕ್ರಿಯೆಗಳು ಸಿಗ್ತಾ ಇಲ್ಲ. ನಾವು ಆದಷ್ಟು ನಾವು ಪ್ರಯತ್ನ ಪಡ್ತಿದ್ದೇವೆ. ಹಾಗೂ ಇದರೊಂದಿಗೆ ಮುಂದಿನ ದಿನಗಳಲ್ಲಿ ನಾವು ರಾಜಕೀಯದವರು ಯಾವುದೇ ಆಗಲಿ, ಈಗ BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS, ಯಾವುದೇ ಪಕ್ಷದವರು, ಎಲ್ಲ ಪಕ್ಷದ MLAಗಳ ಹತ್ರ, MPಗಳ ಹತ್ರ ಒಂದು ಮಾಹಿತಿ ತೆಕ್ಕೊಂಡು ನಿಮ್ಮಿಲ್ಲಾದಂತಹ ಒಂದು ಸಹಕಾರಕ್ಕೆ ಒಂದು ಮನವಿ ನಾವು ಕೊಡ್ತೇವೆ, ನಮ್ಮ ಸಮಾಜ ಕೊಡ್ತೇವೆ. ಯಾಕಂದ್ರೆ ನಮ್ಮ ಸಮಾಜ ಬಡ ಸಮಾಜ. ಈಗಾಗಲೇ ನಿಮಗೆ ಕೆಲವು ಮಾಧ್ಯಮದಲ್ಲಿ ಹೇಳಿದ್ದಾರೆ ಕೆಲವರು, ಅವರು ವಿಶ್ವಕರ್ಮ ಸಮಾಜ ಬಡ ಸಮಾಜ. ಹೌದು, ಬಡ ಸಮಾಜವೇ, ಇಲ್ಲ ಅಂತ ಹೇಳುದು. ಯಾಕಂದ್ರೆ ನಮ್ಮ ಸಮಾಜ ಏಳಿಗೆ ಹೋಗ್ಲಿಕ್ಕೆ ಹೋದ್ರೆ ಯಾರು ಮುಂದೆ ಬರ್ತಾ ಇಲ್ಲ. ನಮ್ಮ ಸಮಾಜ ನಿಗಮ ಮಂಡಳಿ ಉಂಟು, ಅದರಲ್ಲಿ 25 ಕೋಟಿ ಇದೆ. ನಮ್ಮ ಜನಸಂಖ್ಯೆ ಇರುವಾಗ ಯಾವುದೊಂದು ಆಗ್ತಾ ಇಲ್ಲ. ನಮ್ಮನ್ನು ಮೇಲೆ ಬರ್ಲಿಕ್ಕೆ ಯಾರು ಬಿಡ್ತಾ ಇಲ್ಲ, ಯಾವುದೇ ಪಕ್ಷದವರು ಬಿಡ್ತಾ ಇಲ್ಲ ಗೊತ್ತಿಲ್ಲ, ಯಾವ ಪಕ್ಷದವರು ನಮ್ಮನ್ನು ಮೇಲೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ರಾಜಕೀಯ ಶಕ್ತಿ ಕೊಡಲ್ಲ, ಏನಿಲ್ಲ, ಒಬ್ಬರಿಬ್ಬರು ಇರ್ಬೋದೇ ಹೊರತು ಯಾವುದೊಂದು ಇನ್ನಿತರಿಗೆ ಅವಕಾಶಗಳು ಸ್ವಲ್ಪ ಕಮ್ಮಿ. ಅದರಿಂದಲೇ ನಮ್ಮ ಸಮಾಜ ಹೀಗೆ ಆಗ್ತಿದೆ. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು, ಒಂದು ತಾಯಿ ಕಾಳಿಕಾಂಬೆ ಅಂತ ಹೇಳ್ಬೋದು, ವಿಶ್ವಕರ್ಮ ಸಮಾಜದ ಒಂದು ಕುಲದೇವಿ ಅಂತ ಹೇಳ್ಬೋದು. ಆ ತಾಯಿ ಕಾಳಿಕಾಂಬೆ ಮೌನ ಸ್ವರೂಪದಲ್ಲಿದ್ದಾರೆ, ಇಲ್ಲ ಹೇಳುದಿಲ್ಲ. ಅದೇ ಒಂದು ನಾಳೆ ಆ ಕಾಳಿಕಾಂಬೆ ಕಾಳಿ ರೂಪ ತರಲಿಕ್ಕೆ ಸಹ ಏನು ದೊಡ್ಡ ವಿಷಯ ಅಲ್ಲ.
ನಮ್ಮ ಸಮಾಜ ಒಟ್ಟಾಗಿ ಹಿಂದೆ ನಾವೊಂದು ಸಮಾವೇಶ, ಯುವಕರು ಸೇರಿ ಒಂದು ಸಮಾವೇಶ ಮಾಡಿದ್ದೇವೆ ಮಂಗಳೂರಲ್ಲಿ. 15,000 ಜನಸಂಖ್ಯೆ ಸೇರಿದೆ. 18 ವರ್ಷ ನಂತರ ನಾವು ಮಾಡಿದಂಥ ಸಮಾವೇಶ ಗೋಲ್ಗುಂಜಲ್ಲಿ 15,000 ಮೇಲೆ ಜನಸಂಖ್ಯೆ ಸೇರಿದೆ. ಅದೇ ಸಮಾವೇಶ ಸಮಾಜದ ಒಳಿತಿಗಾಗಿ ನಾವು ಸೇರಿದಂಥ ವಿಚಾರ. ಖಾಲಿ ಯುವಕರು ಒಂದು 5-6 ಜನ ಸೇರಿಕೊಂಡು ಹಿರಿಯರ ಆಶೀರ್ವಾದದಲ್ಲಿ ನಾವು ಮಾಡಿದಂಥ ಸಮಾವೇಶ. ಮುಂದಿನ ದಿನಗಳಲ್ಲಿ ಏನಾದರೂ ಇದಕ್ಕೆ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಸಿಕ್ಕರೆ ನಾವು ಏನೋ ಇದು ಮಾಡಿ, ಆದರೆ ಮುಂದಿನ ದಿನಗಳಲ್ಲಿ ಆದರೆ ಅಷ್ಟು ಅದಕ್ಕಿಂತ ಎರಡರಷ್ಟು ಜನ ಸೇರಿಸುವಂಥ ಕೆಪಾಸಿಟಿ ಕೂಡ ವಿಶ್ವಕರ್ಮ ಸಮಾಜಕ್ಕೆ ಇದೆ ಅಂತ ಹೇಳುವಂಥ ವಿಚಾರ. ಹಾಗೆ ಒಂದು ಪ್ರತಿಕ್ರಿಯೆ ಆ ಹುಡುಗಿಗೆ ಒಂದು ನ್ಯಾಯ ಒದಗಿಸಿ ಕೊಡ್ಬೇಕಂತ ಮಾಧ್ಯಮ ಮಿತ್ರರಲ್ಲಿ ನಾವು ಒಂದು ಕೇಳ್ತಾ ಇದ್ದೇವೆ. ಮತ್ತೆ ಕೆಲವು ರಾಜಕೀಯದಲ್ಲಿ ಕೇಳುವಾಗ ವಿಶ್ವಕರ್ಮ ಸಮಾಜ ಇಲ್ಲ ಅಂದ್ರೆ ನಾವು ವಿಶ್ವಕರ್ಮ ಸಮಾಜ ಆರಂಭದಿಂದ ಕೂಡ ಇಲ್ಲಿವರೆಗೂ ಇದ್ದೇವೆ, ಮುಂದಿನ ದಿನಗಳು ನಾವು ಅವಳ ಹಿಂದೆ ಇದ್ದೇವೆ. ಅವಳು ಮಾತ್ರ ಅಲ್ಲ, ಅಂತ ಒಂದು ಏನೇ ವಿಷಯ ಬಂದು ಕೂಡ ವಿಶ್ವಕರ್ಮ ಸಮಾಜ ನಮ್ಮ ಇಡೀ ಸಮಾಜ ಅವರೊಟ್ಟಿಗೆ ಇರ್ತದೆ ಅಂತ ಹೇಳುವಂತ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಈಗ DNA report ಬಂದಿದೆ.
DNA report ಅಲ್ಲಿ ಪಾಸಿಟಿವ್ ಅಂತ ಬಂದಿದೆ ಈಗ.
ಬಂದಿದೆ. ಹಾಗಿರುವಾಗ ನಿಮ್ಮ ಸಮಾಜದಿಂದ ಯಾರಾದ್ರೂ ಆ ಹುಡುಗನ ಮನೆಗೆ ಹೋಗಿ ಅವರನ್ನು ಮನವರಿಕೆ ಮಾಡುವಂತದ್ದು?
ಇಲ್ಲ, ಮೊನ್ನೆ ಮಾಡಿದ್ದೇವೆ, ಆದ್ರೆ ಅದಕ್ಕೆ ಪ್ರತಿಕ್ರಿಯೆ ಯಾವುದು ಬರಲಿಲ್ಲ. ನಾನು ಮದುವೆ ಆಗುವುದಿಲ್ಲವೆಂಬ ಮಾತು ಈಗ ಕೂಡ ಬರ್ತಾ ಉಂಟು ಅವನ ಬಾಯಿಂದ, ಯಾವುದೇ ರೆಸ್ಪಾನ್ಸ್ ಇಲ್ಲ ಅವನು ಇನ್ನೂ ಕೂಡ.
ಅಲ್ಲ, ಅದಕ್ಕೆ ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ನಡೆದ ಈಗಾಗಲೇ ಈಗ ಕೋರ್ಟಲ್ಲಿ ಈಗ ಕೇಸ್ ಇದೆ, ಈಗ ಹಿಯರಿಂಗ್ ಇನ್ನೂ ಡೇಟ್ ಬರಲಿಲ್ಲ. ನಿನ್ನೆ ಕೂಡ ನಾನು ಮಹಿಳೆ ಸಂದರ್ಶ ತಾಯಿಗೆ ನಾನು ಮಾತಾಡಿದೆ, ಅವರು ಇನ್ನೂ ಕೂಡ ಕೋರ್ಟ್ ಡೇಟ್ ಬರಲಿಲ್ಲ. ಕೋರ್ಟ್ ದಿನಾಂಕ ಬರೋದು ನಾವು ಯಾವುದೊಂದು ಹೆಜ್ಜೆ ಇಡ್ಲಿಕ್ಕೆ ಆಗುದಿಲ್ಲ ಅಂತ ಒಬ್ಬ ವಿಷಯದ ನಾವೀಗಿದ್ದೇವೆ. ಈಗ ಕೋರ್ಟ್ ನಿರ್ಣಯ ಬಂದ ಮೇಲೆ ನಾವು ಇದ್ರ ಬಗ್ಗೆ ನಾವು ಸಭೆ ಸೇರಿಕೊಂಡು ಎಲ್ಲ ಸಮಾಜದವರು ಸೇರಿಕೊಂಡು ಹೇಗೆ ಮಾಡಬಹುದು ಅಂತೇಳಿ ನಾವು ನಿರ್ಣಯ ತಗೊಂಡು ನಮ್ಮ ಮುಂದಿನ ದಿನಗಳಲ್ಲಿ ನಾವು ಮೀಡಿಯಾದಲ್ಲಿ ನಾವು ಮಾಹಿತಿ ಕೊಡ್ತೇವೆ ಮೇಡಮ್. ಅದು.
ಕೋರ್ಟಲ್ಲಿ.